ನೋಡಿ ವೀಕ್ಷಕರೇ, ಕರ್ನಾಟಕ ಸಂಭ್ರಮ 50ನೇ ವರ್ಷದ್ದು ಮೊನ್ನೆ ನಡೀತು. ಕರ್ನಾಟಕ ಸಂಭ್ರಮ ಅಂತ ಮೊನ್ನೆ 2024ರಲ್ಲಿ. ಆ ಸಂದರ್ಭದಲ್ಲಿ ದೇವರಾಜು ಅರಸು ಅವರು ಒಂದು ಮಾತನ್ನು ಹೇಳ್ತಾರೆ, ಹೆಸರಾಯ್ತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತಕ್ಕಂಥದ್ದನ್ನ. ಅವತ್ತಿನವರೆಗೆ ಇವತ್ತಿನವರೆಗೆ 50ನೇ ವರ್ಷದ ಆಚರಣೆಯನ್ನ, ಸಂಭ್ರಮವನ್ನ ನಮ್ಮ ಕರ್ನಾಟಕದಲ್ಲಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಸಿ.ವಿ. ವೀರಣ್ಣ ಅವರಿಗೆ, ನಮ್ಮ ಶಿರಾ ತಾಲೂಕಿನ ಚಿಕ್ಕನಳ್ಳಿ ಗ್ರಾಮದವ್ರಿಗೆ ಒಂದು ಕೊಟ್ಟಿದ್ದಾರೆ. ಇದರಲ್ಲಿ ಬರೆದಿದ್ದಾರೆ, ಸನ್ಮಾನ್ಯರೇ, ಕರ್ನಾಟಕದ ನಾಡು ನುಡಿಗೆ ತಾವು ಸಲ್ಲಿಸಿರುವ ಅನುಪಮ ಸೇವೆಯನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತಾ ಕರ್ನಾಟಕ ಸರ್ಕಾರವು ತಮಗೆ 2024ರಲ್ಲಿ ಕರ್ನಾಟಕ ಸಂಭ್ರಮ 50ನೇ ವರ್ಷದ ಪ್ರಯುಕ್ತ, ನಾನು ಹೇಳಿದಾಗೆ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತಕ್ಕಂಥ ಒಂದು ವಾಕ್ಯವನ್ನ ಇಟ್ಕೊಂಡು ಇವತ್ತಿಗೆ ಮೊನ್ನೆಗೆ 2024ಕ್ಕೆ 50 ವರ್ಷ ತುಂಬಿದೆ. ಆ ಸಂದರ್ಭದಲ್ಲಿ ನಿಮಗೆ ಪ್ರಶಸ್ತಿ ದೊರಕಿದ್ದು ಎಷ್ಟು ಖುಷಿ ಆಯ್ತು?
ನಮಗೆ ಹೌದು.
ದೇವರಾಜ ಅರಸು ಅವ್ರು ಗೊತ್ತಲ್ಲ?
ಭಾಳ ಗೊತ್ತು ಗೊತ್ತು ಗೊತ್ತು, ನನಗೆ ಭಾಳ ಸಂತೋಷ ಆಯ್ತು ಸ್ವಾಮಿ.
ಹಾ ಹಾ ಅವರು ದೇವರಾಜ ಅರಸು ಅವರು ಒಂದು ಮಾತು ಹೇಳ್ತಾರೆ, ಹೆಸರಾಯ್ತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತ.
ಹಾಂ ಹಾಂ
ಆ ಸಂದರ್ಭದಲ್ಲಿ 50 ವರ್ಷ ತುಂಬಿದ್ದ ಕಾರಣಕ್ಕೋಸ್ಕರ ಕರ್ನಾಟಕ ಸಂಭ್ರಮ ಅಂತ ನಿಮ್ಗೆ ಕೊಟ್ಟಿದ್ದಾರೆ.
ನಮಗೆ ಕೊಟ್ಟಿದ್ದಾರೆ.
ಆ ವೇದಿಕೆಯಲ್ಲಿ ಹೋದಾಗ ನಿಮ್ಗೆ ಯಾವ ರೀತಿ ಆಹ್ವಾನ ಬಂತು ಅಂತ?
ನಮಗೆ ಇವರು ಅಲ್ಲಿಂದಲೇ ಕಳಿಸಿದರು, ಆಹ್ವಾನ ಕಳಿಸಿ ನಿಮಗೆ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಬನ್ನಿ ಅಂತ ಹೇಳಿದರು.
ಹ್ಮ್ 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 ನೀವು ಇಷ್ಟು ವರ್ಷಗಳಿಂದ ವೀರಗಾಸೆಯನ್ನ ಮಾಡ್ತಾ ಬಂದಿದ್ದೀರಾ, ಕಲೆಯನ್ನ ಪ್ರದರ್ಶನ ಮಾಡ್ತಾ.
ಆಗ ನಾವು ಅಲ್ಲಿಗೆ ಹೋದ್ವಿ. ಹೌದು.
ನಿಮ್ಗೆ ನಿಮ್ಮ ಒಂದು ಕಲೆಯನ್ನ ನೋಡಿ ಯಾರಾದ್ರೂ ಏನಾದ್ರೂ ಬಿರುದನ್ನ ಕೊಟ್ಟಿದ್ದಾರಾ?
ಹಾಂ, ಕೆಲವರು ಬಿರುದು ಕೊಟ್ಟಿದ್ದಾರೆ ಸ್ವಾಮಿ.
ಹಾ
ನಾಟ್ಯ ಭಯಂಕರ ಅಂತ ಬಿರುದು ಕೊಟ್ಟಿದ್ದಾರೆ, ನಾಟ್ಯ ಚತುರ ಅಂತ ಕೊಟ್ಟಿದ್ದಾರೆ, ವೀರಗಾಸೆ ಗಾರುಡಿಗ ಅಂತ ಸಹ ಕೊಟ್ಟಿದ್ದಾರೆ, ವೀರಗಾಸೆ ನಿಪುಣ ಅಂತ ಕೊಟ್ಟಿದ್ದಾರೆ, ಇನ್ನೂ ಮುಂತಾದ
ಹಾ ಹಾ ಹ್ಮ್ ಹ್ಮ್ ನಾಟ್ಯ ಭಯಂಕರ ಅಂತ ಕೆಲವರು ಕರೀತಾರಂತೆ.
ನಾಟ್ಯ ಭಯಂಕರ ಅಂದರೆ ನಾನು ವೇಷ ಹಾಕ್ಕೊಂಡು ಹೊರಟು ಅಂದರೆ ಕಣ್ಣುಗಳೆಲ್ಲ ಬಹಳ ಭಯಂಕರವಾಗಿ ಇರ್ತಕ್ಕಂಥ ಒಂದು ಅದಿತ್ತು ನನ್ನ ಹತ್ರ.
ಹಾ ಹಾ
ಆಗ ಭಾಳ ಅಷ್ಟರ ಮಾಡ್ತಾಯಿದ್ದೆ. ಆದರೆ ನಾನು ಕಲ್ತಿದ್ದು ಯಾರಿಂದ ಅಂತಂದರೆ ನಮ್ಮ ತಂದೆಯವರು ಮುಖ್ಯ, ನಮ್ಮ ದೊಡ್ಡಪ್ಪನವರು, ಚಿಕ್ಕಪ್ಪ ಅಂದರೆ ಚಿಕ್ಕನಲ್ಲಿ ನಂಜಪ್ಪನವರು ಅಂತಕ್ಕಂಥ ಇದ್ದರು ಅವರು.
ಹ್ಮ್ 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 ಹ್ಮ್
ಹಾಗೆಯೇ ಬೆಳ್ಳಾವಿಯಲ್ಲಿ ನಂದೀಶಪ್ಪರು ಅಂತ ಇದ್ದರು.
ಹ್ಮ್
ಆ ನಂದೀಶಪ್ಪರು ಸಹ ನನಗೆ ಈ ನಾಟ್ಯದಲ್ಲಿ ಪ್ರವೀಣ ಇದ್ದರು. ವೀರಣ್ಣವರು ಅಂತ ಒಬ್ಬರಿದ್ದರು, ಅವರು ಸಹ ನನಗೆ ಈ ವಿದ್ಯೆ ಕಲಿಸಿದರು.
ಹ್ಮ್
ಹಾಗೆ ಇನ್ನು ಅನೇಕ ಕಡೆ ಅಂದರೆ ಈಗ ತುಮಕೂರಿನಲ್ಲೂ ಸಹ ಕೆಲವರು ಈಗ ಹೊಸದಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅನೇಕ ಕಡೆಯಿಂದ ನಾನು ಪ್ರಶ್ನೆ ಮಾಡಿ ದೊಡ್ಡಪ್ಪ ಚಿಕ್ಕಪ್ಪ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಎಲ್ಲರೂ ವೀರಗಾಸೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಹೆಸರು ಹೇಳ್ಕೊಂಡು ಕೆಲವರು ಜನ ಜೀವನೋಪಾಯವನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ನೀವು ಇಷ್ಟು ವರ್ಷಗಳ ಕಾಲ ಈ ಕಲೆಯನ್ನ ಪ್ರದರ್ಶನ ಮಾಡ್ತಾ ಬಂದಿದ್ದೀರಾ.
ಹಾಂ
ಯಾವಾದ್ರೂ ಒಬ್ಬ ಸಚಿವರುಗಳು, ಒಂದು ಇಲಾಖೆಯ ಮಂತ್ರಿಗಳಾಗ್ಲಿ, ಒಂದು ವೇದಿಕೆಯಲ್ಲಿ ನಿಮ್ಮನ್ನ ನಿಮ್ ಕಲೆ ನೋಡಿ ಏನಾದ್ರೂ ಬೇಷಂತ ಶಬಾಷ್ಗಿರಿ ಕೊಟ್ಟಿದ್ದೇ ಇದೆಯಾ?
ಹಾಂ, ಮೊನ್ನೆ ಕೊಟ್ಟಿದ್ರಲ್ಲ, ಅದಕ್ಕಿಂತ ಮುಂಚೆ ಕೆಲವು ಕಡೆಲ್ಲ ಕೊಟ್ಟಿದ್ದಾರೆ ಸ್ವಾಮಿ.
ಹಾ ಹಾ
ಸುಮಾರು ವರ್ಷಗಳ ಹಿಂದೆ ನನಗೆ ವೇದಿಕೆ ಒಳಗೆ ರಾಜಕೀಯರು, ಈಗ ಜಯಚಂದ್ರ ಅವರು, ನಮ್ಮ ಶಾಸಕರು, ಅವರು ಸಹ ಕರೆಸಿ ನನಗೆ ವೇದಿಕೆ ಒಳಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದೇ ರೀತಿ ಮೊನ್ನೆ ಸಿದ್ದರಾಮಯ್ಯವರು, ಡಿಕೆ ಶಿವಕುಮಾರ್ ಅವರು, ಅವರು ಸಹ ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಅವರು ಮತ್ತೆ ಡಿಕೆ ಶಿವಕುಮಾರ್ ಕೂಡ ಪ್ರಶಸ್ತಿ ಸನ್ಮಾನ ಮಾಡಿದ್ದಾರೆ ಕಾರ್ಯಕ್ರಮದಲ್ಲಿ.
ಸನ್ಮಾನ ಮಾಡಿದ್ದಾರೆ. ಇದು ಸುವರ್ಣ ಕರ್ನಾಟಕ.
ಸುವರ್ಣ ಕರ್ನಾಟಕ.
ಸಂಭ್ರಮ ಅಂತಕ್ಕಂಥ ಒಂದು ಇದರಲ್ಲಿ ಮೊನ್ನೆ 1ನೇ ತಾರೀಕು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಕರ್ನಾಟಕ ಸಂಭ್ರಮ ಪ್ರಯುಕ್ತ ಕರ್ನಾಟಕ ಸುವರ್ಣ ಕರ್ನಾಟಕ ಪ್ರಶಸ್ತಿ ಬಂದಿದೆ.
ಹೌದು.
ಇದು ಯಾವ ಸಂದರ್ಭದಲ್ಲಿ ಬಂದಿದ್ದು?
ಮೊನ್ನೆ ನವೆಂಬರ್ 1ರಲ್ಲಿ ಕನ್ನಡ ಜಾನಪದ ಸುವರ್ಣ ಕರ್ನಾಟಕ ಜಾನಪದ ಅಕಾಡೆಮಿ ಇದೈತಲ್ಲ, ಅದರಲ್ಲಿ ರಾಜ್ಯ ಪ್ರಶಸ್ತಿ ಅಂತ ಹೇಳಿ ಇದು ಮಾಡಿದರು. ಇದರಲ್ಲಿ ನಮಗೆ ಸುವರ್ಣ ಕರ್ನಾಟಕ ಅಂತ ಅಂದ್ಬಿಟ್ಟು ನಮಗೆ ಕೊಟ್ಟರು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕಾಯಿತು. ಅದರಲ್ಲಿ ನೋಡೋಣ, ಮುಂದೆ ನೋಡೋಣ ಅಂತಂದು ಹೇಳ್ಬಿಟ್ಟು ಈಗ ಒಂದು ಕೊಟ್ಟಿದೆ.
ಇಲ್ಲಿ ನಿಮಿಷ ನೋಡೋಣ. ಸುವರ್ಣ ಕರ್ನಾಟಕ ಪ್ರಶಸ್ತಿ.
ಏನಂತೇಳಿ?
ಆ ಒಂದು ವೇದಿಕೆಯಲ್ಲಿ ಅನೇಕ ಗಣ್ಯರು ಬಂದಿದ್ರು. ರಾಜ್ಯದ ವಿವಿಧ ವಿವಿಧ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದ್ರು. ಎಷ್ಟು ಖುಷಿ ಆಯ್ತಾ ಸರ್?
ಬಹಳ ಸಂತೋಷ ಆಯ್ತು ಸ್ವಾಮಿ. ನನಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ರು, ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರು, ಮಂತ್ರಿ ಸಿದ್ದರಾಮಯ್ಯನವರು, ಇವರೆಲ್ಲ ಬಂದಿದ್ರು. ಇನ್ನು ಕೆಲವರು ಗಣ್ಯರು ಬಹಳ ಜನ ಬಂದಿದ್ರು. ಅವ್ರನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಏನು ಹೇಳಬೇಕು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ. ಅಷ್ಟು ಖುಷಿ ಆಗ್ಬಿಡ್ತು. ಆದ್ದರಿಂದ ನನಗೆ ಭಾಳ ಸಂತೋಷ ಆಯಿತು. ನನಗೆ ಕೊಟ್ಟು ಅವರು ಗೌರವಿಸಿದ್ರಲ್ಲ, ಅದರಿಂದ ನನಗೆ ಬಹಳ ಆನಂದವಾಯಿತು ಸ್ವಾಮಿ. ಸ್ವಾಮಿ, ಇದು ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂದರೆ ತುಮಕೂರು ಜಿಲ್ಲೆದು.
ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ.
ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ 11ರಲ್ಲಿ ಬಂತು ನನಗೆ. ಹಾಗೇನೆ ಈ ಅಕಾಡೆಮಿ ಪ್ರಶಸ್ತಿ, ಇದು ಅಕಾಡೆಮಿ ಪ್ರಶಸ್ತಿ ಅಂದರೆ 2020ರಲ್ಲಿ ನನಗೆ ಚಾಮರಾಜನಗರದಲ್ಲಿ ಕೊಟ್ಟರು ಅದನ್ನು ಅಕಾಡೆಮಿ ಪ್ರಶಸ್ತಿ ಅಂತ.
ಚಾಮರಾಜನಗರದಲ್ಲಿ.
ಚಾಮರಾಜನಗರದಲ್ಲಿ.
ಇವರು ಮಂಜಮ್ಮ ಜೋಗತಿ ಅವರು ಬಂದಿದ್ದಾರೆ.
ಮಂಜಮ್ಮ ಜೋಗತಿ, ಆರ್ ಲಿಂಬಾವಳಿ, ಇವರು ಸೇರಿ ನನಗೆ ಇದನ್ನ.
ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದು?
ಇದು ಕನ್ನಡ ಅಕಾಡೆಮಿ ಪ್ರಶಸ್ತಿ ಬಂದಾಗ.
ಅಲ್ಲ, 2000 ಇಸ್ವಿ?
20ರಲ್ಲಿ.
2020ರಲ್ಲಿ.
20ರಲ್ಲಿ.
ಓ, ಅರವಿಂದ್ ಲಿಂಬಾವಳಿ ಅವರು ಮಂತ್ರಿ ಆಗಿದ್ದಾಗ.
ಹೌದೌದೌದು.
ಓಕೆ ಓಕೆ ಚಾಮರಾಜನಗರದಲ್ಲಿ ಎನ್ ಮಹೇಶ್, ಸುರೇಶ್ ಕುಮಾರ್ ಶಿಕ್ಷಣ ಮಂತ್ರಿ ಆಗಿನ. ನೋಡಿ ವೀಕ್ಷಕರೇ, ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಅರವಿಂದ್ ಲಿಂಬಾವಳಿ ಅವರು ಆಗಿನ ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದವರು. ಜೊತೆಗೆ ಮಂಜಮ್ಮ ಜೋಗತಿ ಅವರು, ನೀವೆಲ್ಲರೂ ಕೂಡ ನೋಡಿರ್ತೀರಾ. ಒಂದು ಹೆಣ್ಣು ಯಾವ ರೀತಿ ಹೀಯಾಳಿಸಿದ್ರು ಪ್ರತಿಯೊಂದನ್ನ ಅವರು ಹೇಳ್ತಾ ಇದ್ರು. ಅಂತಹ ಮಂಜಮ್ಮ ಜೋಗತಿ ಅವರು ಕೂಡ ಇವರಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎನ್ ಮಹೇಶ್ ಅವರು ಶಾಸಕರಾಗಿದ್ದರು, ಜೊತೆಗೆ ಸುರೇಶ್ ಕುಮಾರ್ ಮಾಜಿ ಶಿಕ್ಷಣ ಮಂತ್ರಿ, ಇವರೆಲ್ಲರ ಸಮ್ಮುಖದಲ್ಲಿ ವೀರಣ್ಣವರಿಗೆ ಚಾಮರಾಜನಗರದಲ್ಲಿ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು.
ಕನ್ನಡ ಜಾನಪದ ಅಕಾಡೆಮಿ. ಆಮೇಲೆ ಜೋಗಿತಿ ಅವರು ಪದ್ಮಶ್ರೀ ಸಿಕ್ಕಿದೆ ಅವರಿಗೆ ನಮಗೆ.
ಹೌದೌದು, ಮಂಜಮ್ಮ ಜೋಗತಿ ಅವರು ಇನ್ನೊಂದು ಹೇಳ್ಬೇಕು ನೋಡಿ, ಇವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಅನೇಕ ಸಂದರ್ಭದಲ್ಲಿ ಅವರು ಯಾವ ರೀತಿ ಹೆಣ್ಣನ್ನ ಕೀಳಾಗಿ ನೋಡಿದ್ರು, ಮತ್ತೆ ಅವರು ಬೆಳೆದು ಬಂದ ಹಾದಿ ಪ್ರತಿಯೊಂದನ್ನು ಕೂಡ ಮಂಜಮ್ಮ ಜೋಗತಿ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಅಂತಹ ಜೊತೆ ಇವರು ಪ್ರಶಸ್ತಿ ಪ್ರದಾನ ತಗೊಂಡಿರೋದು ಏನ್ ಸಂತೋಷ ಆಗ್ತಿದ್ಯಾ?
ಬಹಳ ಸಂತೋಷ ಸ್ವಾಮಿ.
ಹಾ ಹಾ ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ.
ಹೌದು, ಗೊತ್ತು, ನಮ್ಮ ತಾಯಿ ಇದ್ದಂಗೆ ಅವರು.
ಹಾ ಹಾ ಹೌದಾ? ಮತ್ತೆ ಇವರು ಎನ್ ಎನ್ ಮಹೇಶ್ ಅಂತ ಇವರು ಶಾಸಕರು, ಇವರು ಸುರೇಶ್ ಕುಮಾರ್ ಮಾಜಿ ಮಂತ್ರಿ, ಇವರೆಲ್ಲರ ಸಮ್ಮುಖದಲ್ಲಿ ತಾಡಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ಬಹಳ ಸಂತೋಷ ಸ್ವಾಮಿ, ನನಗೆ ಹೇಳಕ್ಕೆ ಒಂಥರ ಖುಷಿ ಆಗುತ್ತೆ. ದುಃಖನೂ ಬರುತ್ತೆ ಅಷ್ಟು. ಯಾಕೆಂದ್ರೆ ನಾನು ಒಬ್ಬ ಬಡ ಕಲಾವಿದ. ಇವು ಸಂದರ್ಭದಲ್ಲಿ ನನಗೆ ಕೊಟ್ಟರಲ್ಲ, ಅದೊಂದು ನನಗೆ ಬಹಳ ಹೆಮ್ಮೆ.
ಹಾ ಹಾ ಹಾ
ಆದ್ರಿಂದ ಎಲ್ಲರಿಗೂ ಕೈ ಮುಗಿತಾ ನಾನು ಕೇಳ್ಕೊಂತೇನೆ ಅಷ್ಟೇ.
ಅದನ್ನೇ.
ಇದು ಸ್ವಾಮಿ ಆದಿಚುಂಚನಗಿರಿ ಸ್ವಾಮಿಗಳು ನಾಡೋಜ ಪ್ರಶಸ್ತಿ ಕೊಟ್ಟಿರ್ತಕ್ಕ ಟೈಮ್ನಲ್ಲಿ ಈ ಎಚ್.ಎಲ್. ನಾಗೇಗೌಡರು ನಾಡೋಜ ಪ್ರಶಸ್ತಿ ಕೊಟ್ಟರು. ಆ ಟೈಮ್ನಲ್ಲಿ ಅದೇ ವೇದಿಕೆಯಲ್ಲಿ ಚುಂಚಶ್ರೀ
ಪ್ರಶಸ್ತಿ ಕೂಡ ಬಂದಿದೆ.
ಬಂದಿದೆ.
ಹಾ ಹಾ ಹಾ
ಇವರು ಇದ್ದಾರೆ ನೋಡ್ರಿ. ಇವರು ಎಚ್.ಎಲ್. ನಾಗೇಗೌಡ.
ಇವರು ಎಚ್.ಎಲ್. ನಾಗೇಗೌಡ ಇವರಾ?
ಅಲ್ಲ, ಅವರ ಸೇವರ ಇರ್ಬೇಕು ಅವರು. ಅವರ ಅಷ್ಟೇ ಇದು ಮಾಡ್ತಾರೆ ಕಾರ್ಯಕ್ರಮ.
ಓಕೆ ಓಕೆ ನೋಡಿ, ಇದು ರಾಜ್ಯ ಮಟ್ಟದ 44ನೇ ಕಾಲಭೈರೇಶ್ವರ ಜಾನಪದ ಕಲಾಮೇಳ ಆ ಒಂದು ವೇದಿಕೆಯಲ್ಲಿ ಇವರಿಗೆ ಚುಂಚಶ್ರೀ ಪ್ರಶಸ್ತಿ ಬಂದಿದೆ. ಆದಿನಗುರಿ
ಆದಿಚುಂಚನಗಿರಿ.
ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳು ಕೂಡ ಇಲ್ಲಿ ಇದ್ದಾರೆ ಹಿಂದೆ, ಅವ್ರ ಹಿಂದೆ. ಹಾಗಾಗಿ ಅನೇಕ ವಿಚಾರಗಳನ್ನ ಇವರು ತಿಳಿಸಿ, ಇವರ ಕಲೆಯನ್ನ ನೋಡಿ ಅವ್ರಿಗೆ ಅದೇ ವೇದಿಕೆಯಲ್ಲಿ ಚುಂಚಶ್ರೀ ಪ್ರಶಸ್ತಿ ಬಂದಿದೆ. ಆ ಒಂದು ಪ್ರಶಸ್ತಿ ಎಷ್ಟು ಖುಷಿ ತಂದು ಕೊಡ್ತದೆ?
ಬಹಳ ಇನ್ನೂ ಸಂತೋಷ ಆಗ್ಬಿಡು ಸ್ವಾಮಿ.
ಯಾಕೆಂದ್ರೆ
ಈ ಜೀವಮಾನದಲ್ಲಿ ನಾನು ಇಂಥ ಪ್ರಶಸ್ತಿ ತಗೊಂತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಇವ್ರು ಯಾರು?
ಅವರು ಬೇರೆ ಊರಿನವರು. ವರ್ಷಕ್ಕೆ ಇಬ್ಬರಿಗೆ ಮಾತ್ರ ಕೊಡ್ತಾರೆ ಅಂತಲ್ಲಿ.
ಹಾ ಹಾ
ಅವರು ದಕ್ಷಿಣ ಕನ್ನಡ ಜಿಲ್ಲೆಯವರು.
ಓಕೆ ಓಕೆ ನೋಡಿ, ಒಂದು ವರ್ಷಕ್ಕೆ ಕೇವಲ ಇಬ್ಬರಿಗೆ ಚುಂಚಶ್ರೀ ಪ್ರಶಸ್ತಿಯನ್ನ ಜಾನಪದ ಕಲೆಯಿಂದ ಆರಿಸ್ಕೊಳ್ತಾರೆ.
ನಾಡೋಜ ಪ್ರಶಸ್ತಿ.
ಹಾ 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 ಓಕೆ ಓಕೆ ಇವರು ಆದಿಚುಂಚನಗಿರಿ ಮಠ ಸ್ವಾಮೀಜಿಗಳು ಅವರು.
ನಾಡೋಜ ಹೌದು.
ಒಳ್ಳೆ ಕರ್ನಾಟಕದಲ್ಲಿ ಒಳ್ಳೆ ಮಠಕ್ಕೆ ಒಂದು ಇದಿದೆ.
ಹೌದು.
ಎಷ್ಟು ಖುಷಿ ಆಯ್ತು ಅವ್ರ ಜೊತೆ?
ಅಯ್ಯೋ, ನನಗೆ ಬಹಳ ಸಂತೋಷ ಆಯ್ತು. ಅವ್ರ ಜೊತೆ ಕುಂಡ್ರಿಸ್ಕೊಂಡು, ಬಾ ವೀರಣ್ಣ, ಎಲ್ಲಿಂದ ಬಂದೆ, ಏನ್ ಕತೆ ಅಂತ ಎಲ್ಲ ಹೇಳಿ ನನಗೆ ಬಹಳ ಸಂತೋಷ ಆಯ್ತಪ್ಪ. ನಿನ್ನ ಕಂಠದಿಂದ ಒಂದು ವಚನ ಹೇಳು ಅಂತ ಹೇಳಿದ್ರು.
ಹಾ ಹಾ ಯಾವ್ದು ಹೇಳಿದ್ರಿ ಆ ಸಂದರ್ಭದಲ್ಲಿ?
ಆಗ ನಾನೊಂದು ಹೇಳಿದೆ, ಇಲ್ಲಿ ನೆರೆದಿರ್ತಕ್ಕಂಥ ಮೈಸೂರು ಮಲ್ಲಿಗೆ ಅಂತ ಎನ್ನ ಅಕ್ಕ ತಂಗಿಯರಿ, ಕೊಡಗಿನ ಕಿತ್ತಳೆ ಹಣ್ಣಿನಂತ ಬಂದು ಬಾಂಧವರಿ, ಕೋಲಾರದ ಚಿನ್ನದ ಗಣಿ ಅಂತ ಚಿನ್ಮಣಿಗಳೇ, ಆಹಾ ದೇವಾ ಎಂಬುದಾಗಿ ನುಡಿಯುತ್ತಾ, ಆಕಾಶಕ್ಕೆ ಏಣಿ ಹಾಕಿದವರಿಲ್ಲ, ಭೂಮಿಯ ಬಗೆದು ಜಲವ ಕಂಡವರಿಲ್ಲ, ಉರಿಯುವ ಸೂರ್ಯನಿಗೆ ಕೊಳ್ಳಿ ಇಟ್ಟವರಿಲ್ಲ, ಬೀಸುವ ಗಾಳಿಯನ್ನು ತಡೆದವರಿಲ್ಲ. ಹಾಗೆ ಶ್ರೀ ನಮ್ಮ ಆದಿಚುಂಚನಗಿರಿ ಸ್ವಾಮಿ ಇವರ ಕಾಲಭೈರೇಶ್ವರನ ನಿಂದಿಸಿ ಯಾರೂ ಬದುಕಿ ಉಳಿದವರಿಲ್ಲ ಎಂತಕ್ಕಂಥ ಒಂದೆರಡು ನುಡಿಗಳಿದೆ. ಅವಾಗ ಬಹಳ ಸಂತೋಷ ಆಗ್ಬಿಡ್ತು ಅವ್ರಿಗೆ. ಈ ಕಾಲಭೈರೇಶ್ವರ ಅಷ್ಟು ವಿಜೃಂಭಣೆಯಿಂದ ಆತನಲ್ಲಿ ಬಂದು ಭಕ್ತಿಯಿಂದ ಬೇಡಿದರೆ ಅವರ ಇಷ್ಟಾರ್ಥವು ಸಹ ನೆರವೇರುವುದು ಎಂಬುದಾಗಿ ನಾನು ಎರಡು ಮಾತುಗಳನ್ನು ನೋಡಿದೆ.
ಚುಂಚನಗಿರಿ ಸ್ವಾಮೀಜಿ ಏನಂತ ಹೇಳಿದ್ರು?
ಅವಾಗ ಹೇಳಿದ್ರು, ಬಹಳ ಸಂತೋಷ ಆಯ್ತು ವೀರಣ್ಣ ಅಂತ ಅಂದ್ಬಿಟ್ಟು, ನಿನ್ನ ವೀರಗಾಸಿ ವೀರಣ್ಣ ಅಂತ ಯಾಕೆ ಬಂತು ಅಂತಂದ್ರು. ಈ ಕಲೆಯನ್ನು ನಾಡಿನಾದ್ಯಂತ ನಾನು ತಿರುಗಿದ್ದೀನಿ ಸ್ವಾಮಿ. ಕರ್ನಾಟಕದಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಕಾರ್ಕಳ ಮತ್ತೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಿವಮೊಗ್ಗ, ಭದ್ರಾವತಿ ಈ ಕಡೆಗೆಲ್ಲ, ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಸುಮಾರು 15-20 ಕ್ಷೇತ್ರಗಳಲ್ಲಿ ನಾನೆಲ್ಲ ಮಾಡಿದ್ದೀನಿ ಅಂತ ಹೇಳಿದೆ. ಹಂಪೆ ಉತ್ಸವ ಮಾಡಿದ್ದೀನಿ.
ಹಂಪೆ ಉತ್ಸವ ಕೂಡ ಮಾಡಿದ್ದೀರಾ?
ಹಂಪೆ ಉತ್ಸವ ಸಹ ಮಾಡಿದ್ದೀನಿ.
ದಸರಾ ಸಂದರ್ಭದಲ್ಲಿ?
ದಸರಾ ಸಂದರ್ಭದಲ್ಲಿ ಮೈಸೂರಲ್ಲಿ ಮಾಡಿದ್ದೀನಿ.
ಮೈಸೂರಲ್ಲಿ ಮಾಡಿದ್ದೀರಾ?
ಮೈಸೂರಲ್ಲಿ ಮಾಡಿದ್ದೀನಿ.
ಹಾ ಹಾ ಹಾ
ದಸರಾ ಸಂದರ್ಭದಲ್ಲಿ ಮೈಸೂರು ಹಂಪೆಗೆ 2-3 ಸಾರಿ ಮಾಡಿದ್ದೀನಿ ಹೇಳಿ.
ಈ ಒಂದು ಸುವರ್ಣ ಕರ್ನಾಟಕ ಇವತ್ತು ಇದರಲ್ಲಿ ಕೊಟ್ರು, ಭುವನೇಶ್ವರಿಯನ್ನ ನಿನಗೆ ಕೊಟ್ಟಿದ್ದಾರೆ, ಯಾವ ರೀತಿ ಸಂತೋಷ ಆಗ್ತದೆ?
ಸ್ವಾಮಿ, ನನಗೆ ಹೇಳಲಾರ್ದಷ್ಟು ಸಂತೋಷ. ಯಾಕೆಂದ್ರೆ ನಾನು ಬಡ ಕುಟುಂಬದಲ್ಲಿ ಹುಟ್ಟಿ ಭಿಕ್ಷಾಟನೆ ಮಾಡಿಕೊಂಡು ಜೀವನ ಮಾಡ್ತಿರ್ತಕ್ಕಂಥವನಿಗೆ ಅನೇಕ ಗಣ್ಯ ವ್ಯಕ್ತಿಗಳಿಂದ ಇಂತಹ ಭುವನೇಶ್ವರಿ ವಿಗ್ರಹ ಕೊಟ್ಟಿರೋದು ನೋಡಿದರೆ ನನಗೆ ಬಹಳ ಆನಂದ ಆಗ್ತದೆ. ಅಂದರೆ ಈ ತಾಯಿ ಬಂದು ನನ್ನ ಮನೆಯಲ್ಲಿ ನೆಲೆಗೊಂಡ ಮೇಲೆ ನಾನು ಇನ್ನೂ ಅನೇಕ ಕಲಾವಿದನಾಗಿ ಹೆಸರು ಪಡೀತಕ್ಕಂಥ ಯೋಗ ಬರುತ್ತೋ ಏನೋ ಎಂಬುದಾಗಿ ನಾನು ಆಲೋಚನೆ ಮಾಡ್ತೇನೆ.
ನೋಡಿ, ಬಹಳ ತೂಕ ಇದೆ ಇದು.
ಹೌದು, ತೂಕ ಸ್ವಾಮಿ, ಬಹಳ ತೂಕ ಇದೆ, ಎತ್ತಲಾರದಷ್ಟು ತೂಕ ಇದೆ. ಅಂತಹ ಪ್ರಶಸ್ತಿ ಕೊಟ್ಟಿದ್ದಾರೆ. ಅವರಿಗೆ ಸಕಲ ಸಂಪತ್ತು, ಐಶ್ವರ್ಯ, ಆರೋಗ್ಯ, ಭಾಗ್ಯ ಕೊಡಲಿ ಅಂತ ನಾನು ಹಾರೈಸ್ತೀನಿ.
ನಿಮ್ಮ ಮನೆಗೆ ಭುವನೇಶ್ವರಿನ ಕೊಟ್ಬಿಟ್ಟಿದ್ದಾರೆ.
ಹೌದು.
ನಾವ್ ಹೇಳಿದಾಗೆ ಹೆಸರಾಯ್ತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಇದು 50 ವರ್ಷ ಸುವರ್ಣ ಕರ್ನಾಟಕ ಸಂಭ್ರಮ ಅಂತ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ.
ಹೌದು. ಹೌದು.
ನಿಮಗೆ ಯಾವ ರೀತಿ ಅಲ್ಲಿಗೆ ಹೋಗ್ಬೇಕು ಅನಿಸ್ತು? ಅಂದ್ರೆ ಯಾರು ಆಹ್ವಾನ ಯಾಕೆ ಕೊಟ್ರು ಅಂತ?
ಆಹ್ವಾನ ಇವರೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಹ್ವಾನ ಮಾಡಿದ್ರು.
ಇಲಾಖೆಯಿಂದ ಆಹ್ವಾನ ಮಾಡಿದ್ರು. ಹಾ ಹಾ ಹಾ
ನಾನು ಫಸ್ಟಿಗೆ ಪೇಪರ್ನಲ್ಲಿ ಆಹ್ವಾನ ಅರ್ಜಿ ಹಾಕಿರಿ ಅಂತ ಹೇಳಿದ್ರು.
ಹಾ ಹಾ
ಆಗ ಒಂದು ಅರ್ಜಿ ಹಾಕಿದೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ ನನಗೆ, ನನಗೆ ಈ ತರ ಪ್ರಶಸ್ತಿಗಳು ಬಂದಿದ್ದಾವೆ ಅಂತ ಹಾಕಿದೆ. ಆ ಸಂದರ್ಭದಲ್ಲಿ ಅವರು ಇದು ಮಾಡಿದ್ರು.
ಸುವರ್ಣ ಕರ್ನಾಟಕ ಕೊಟ್ಟಿದ್ದು.
ಹಾಗೆ ನಮ್ಮ ಸ್ನೇಹಿತರೊಬ್ರು ಕೆಂಕೆರೆ ಮಲ್ಲಿಕಾರ್ಜುನ ಅಂತ.
ಹೌದು, ಕೆಂಕೆರೆ ಮಲ್ಲಿಕಾರ್ಜುನ ಅವರು.
ಅವರು ಸಹ ನನಗೆ ಬಹಳ ಸಹಾಯ ಮಾಡಿದ್ರು. ಹಾಗೆ ನಮ್ಮ ಜಯಚಂದ್ರ ಅವರು ಸಹ ನನಗೆ ಬಹಳ ಸಹಾಯ ಮಾಡಿದ್ರು. ನಮ್ಮ ಊರಿನ ಅವರು ಕಾಳೇಗೌಡರು ಅಂತ ಇದ್ದಾರೆ, ಅವರು ಸಹ ನಮಗೆ ಸಹಕರಿಸಿ ಇದನ್ನ ಕೊಡೋಂಗೆ ಬಹಳ ಇದು ಮಾಡಿದ್ರು.
ನೂತನ ಸನ್ವಿಸನ್ ಆಪ್ಟಿಕಲ್ಸ್, ನಿಮ್ಮ ತಪಾಸಣೆ ನಮ್ಮ ಆದ್ಯತೆ. ನಮ್ಮ ಸೇವೆಗಳು: ಬ್ಲೂಟೂತ್ ಮಾದರಿಯ ಕನ್ನಡಕ ವಿತರಣೆ, 1 ವರ್ಷ ಫ್ರೀ ವಾರಂಟಿ. ತಪಾಸಣೆ ಆದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ. ಬ್ಲೂಟೂತ್ ಕನ್ನಡಕದಲ್ಲಿ ಫೋನಲ್ಲೂ ಮಾತನಾಡಬಹುದು. ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ.